ಆತ್ಮೀಯ ಸರ್ಕಾರಿ ನೌಕರರೇ, ನಿವೃತ್ತ ಸರ್ಕಾರಿ ನೌಕರರೇ, ನೀವು ಫೇಸ್ ಮಾಡ್ತಾ ಇರೋಂಥ ಪ್ರತಿಯೊಂದು ಪ್ರಾಬ್ಲಮ್ಗಳಿಗೆ ಲೀಗಲ್ ಆಗಿ ಸಾಲ್ವ್ ಮಾಡ್ಕೊಳ್ಳೋಕ್ಕೆ ಲೀಗಲ್ ಅಡ್ವೈಸ್ ಕೊಡುವಂಥ ಉತ್ತಮ ವೇದಿಕೆಯಾದ Sarkari Noukarara Mitra YouTube ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಸರ್ಕಾರಿ ನೌಕರರ ಬಹುದಿನದ ಬೇಡಿಕೆ seventh pay commission report ಗೌರ್ಮೆಂಟಿಗೆ ಸಬ್ಮಿಟ್ ಆಗಿದೆ. ಈ ರಿಪೋರ್ಟ್ನಲ್ಲಿ ಸರ್ಕಾರಿ ನೌಕರರ basic ಪೇ ಎಷ್ಟಾಗತ್ತೆ ಮತ್ತು ಸಂಬಳ ಎಷ್ಟು ಹೆಚ್ಚಾಗತ್ತೆ ಅನ್ನೋದ್ರ ಬಗ್ಗೆ ವಿವರವಾದ ಲೆಕ್ಕಾಚಾರದ ಮಾಹಿತಿಯನ್ನು ಈ ದಿನ ತೆಗೆದುಕೊಂಡು ಬಂದಿದ್ದೀನಿ. ಈ ಮಾಹಿತಿನ ತಮ್ಮ ಮುಂದೆ ಶೇರ್ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರ್ಯಾರು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಸ್ನೇಹಿತರೆ, ಸತತ ಒಂದೂವರೆ ವರ್ಷಗಳ ಹೋರಾಟದ ಫಲ, ಮನವಿಯ ಫಲವಾಗಿ seventh pay commission ತನ್ನ ರಿಪೋರ್ಟನ್ನು ಗೌರ್ಮೆಂಟಿಗೆ ಸಬ್ಮಿಟ್ ಮಾಡಿದೆ. Twenty seven point five percent ಫಿಟ್ಮೆಂಟನ್ನು ಹೆಚ್ಚಳ ಮಾಡಬೇಕು ಅಂತ ರಿಪೋರ್ಟನ್ನು ಕೊಟ್ಟಿದೆ. ಈ seventh pay commission ಕೊಟ್ಟಿರುವಂಥ ರಿಪೋರ್ಟ್ ಪ್ರಕಾರ ಸರ್ಕಾರಿ ನೌಕರರ ಸಂಬಳ ಎಷ್ಟು ಹೆಚ್ಚಳ ಆಗತ್ತೆ, basic ಪೇ ಎಷ್ಟು ಹೆಚ್ಚಳ ಆಗತ್ತೆ, H R A ಎಷ್ಟು ಹೆಚ್ಚಳ ಆಗತ್ತೆ ಅಂತ ಕುತೂಹಲ ತಮಗೆಲ್ಲರಿಗೂ ಇದ್ದೇ ಇರುತ್ತೆ. ನೀವೀಗ ಪಡಿತಾ ಇರೋಂಥ ಸಂಬಳಕ್ಕೂ next seventh pay commission report ಪ್ರಕಾರ ಪಡೆಯುವಂಥ ಸಂಬಳ ಎಷ್ಟು ಹೆಚ್ಚಳ ಆಗ್ಬೋದು ಅಂತ ಕುತೂಹಲ ಇರುತ್ತೆ. ಈ ಕುತೂಹಲಕ್ಕೋಸ್ಕರ ನಿಮ್ಮ ಸಂಬಳ ಹೊಸ basic ಎಷ್ಟು? ಸ್ನೇಹಿತರೆ, ಪ್ರತಿಯೊಬ್ಬ ಸರ್ಕಾರಿ ನೌಕರರಿಗೆ ಸೆವೆಂತ್ ಪೇ ಕಮಿಷನ್ನಲ್ಲಿ twenty seven point five percent ಕೊಟ್ಟಾಗ ನಮ್ಮ basic ಎಷ್ಟಾಗ್ಬೋದು, ಡಿ ಎ ಎಷ್ಟು ಆಗತ್ತೆ ಮತ್ತು ನಮ್ಮ H R A ಎಷ್ಟಾಗ್ಬೋದು ಅಂತ ಕುತೂಹಲ ಇರ್ಬೋದು. ಅದಕ್ಕೋಸ್ಕರ ಒಂದು ಚಾರ್ಟನ್ನು ತೆಗೆದುಕೊಂಡು ಬಂದಿದ್ದೀವಿ. ಅದರಲ್ಲಿ ವಿವರವಾದ ಮಾಹಿತಿಯನ್ನು ತಮ್ಮ ಮುಂದೆ ಶೇರ್ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಒಂದು ಏಳು ಇಪ್ಪತ್ತೆರಡಕ್ಕೆ ನಿಮ್ಮ basic ಏನಾದರೂ ಹದಿನೇಳು ಸಾವಿರ ರೂಪಾಯಿ ಇದ್ದರೆ ಆ ಹದಿನೇಳು ಸಾವಿರ ರೂಪಾಯಿಗೆ ಇಪ್ಪತ್ತೇಳು ಪಾಯಿಂಟ್ ಐದು ಪರ್ಸೆಂಟು ಫಿಟ್ಮೆಂಟು ನಾಲ್ಕು ಸಾವಿರದ ಆರುನೂರ ಎಪ್ಪತ್ತೈದು ರೂಪಾಯಿ ಆಗುತ್ತೆ. ಅದಕ್ಕೆ ತರ್ಟಿ ಒನ್ ಪರ್ಸೆಂಟ್ ಅಂದರೆ ನಲವತ್ತೆರಡು ಪಾಯಿಂಟ್ ಐದು ಪರ್ಸೆಂಟ್ ಡಿ ಎನಲ್ಲಿ ತರ್ಟಿ ಒನ್ ಪರ್ಸೆಂಟನ್ನು ಬೇಸಿಕ್ಕಿಗೆ ಮರ್ಜ್ ಮಾಡಬೇಕು ಅಂತ ರಿಪೋರ್ಟಲ್ಲಿದೆ. ಅದ್ರ ಪ್ರಕಾರ ಐದು ಸಾವಿರದ ಇನ್ನೂರ ಎಪ್ಪತ್ತು ರೂಪಾಯಿ ಆಗುತ್ತೆ. ನಿಮ್ಮ ಬೇಸಿಕ್ಕು ಇಪ್ಪತ್ತೇಳು ಸಾವಿರ ರೂಪಾಯಿ ಆಗತ್ತೆ. ಸ್ನೇಹಿತರೆ, ಇಪ್ಪತ್ತ ಮೂರರದ್ದು ಮತ್ತು ಇಪ್ಪತ್ತ್ನಾಲ್ಕರದ್ದು ಎರಡು ಇಂಕ್ರಿಮೆಂಟ್ ಸೇರಿಸ್ಕೊಂಡ್ರೆ ನೆಕ್ಸ್ಟ್ ಬೇಸಿಕ್ಕಿನ ಬಗ್ಗೆ ನಿಮಗೆ ಹೇಳ್ತೀನಿ. ಅದೇ ರೀತಿ ಸ್ನೇಹಿತರೆ, ನಿಮ್ಮ basic ಏನಾದರೂ ಇಪ್ಪತ್ತು ಸಾವಿರದ ನಾನ್ನೂರು ರೂಪಾಯಿ ಏನಾದರೂ ಇದ್ದರೆ ಐದು ಸಾವಿರದ ಆರುನೂರ ಹತ್ತು ರೂಪಾಯಿ ಫಿಟ್ಮೆಂಟು, ಆರು ಸಾವಿರದ ಮುನ್ನೂರ ಇಪ್ಪತ್ತ್ನಾಲ್ಕು ರೂಪಾಯಿ ಡಿ ಎ ಸೇರಿ ನಿಮ್ಮ ಬೇಸಿಕ್ಕು ಮೂವತ್ತ ಎರಡು ಸಾವಿರದ ಐನೂರು ರೂಪಾಯಿಗೆ basic ರೀಚ್ ಆಗತ್ತೆ. ಅದೇ ರೀತಿ ನಿಮ್ಮ basic ಏನಾದರೂ ಇಪ್ಪತ್ತ ಎರಡು ಸಾವಿರದ ನಾನ್ನೂರು ರೂಪಾಯಿ ಇದ್ದರೆ ಮೂವತ್ತೈದು ಸಾವಿರದ ಏಳ್ನೂರು ರೂಪಾಯಿ ನಿಮ್ಮ basic ರೀಚ್ ಆಗತ್ತೆ. ಇಪ್ಪತ್ತ್ಮೂರು ಸಾವಿರದ ಐನೂರು ರೂಪಾಯಿ ಯಾರು basic ಇದ್ದೀರೋ ಅವರಿಗೆ ಫಿಟ್ಮೆಂಟು ಆರು ಸಾವಿರದ ನಾನ್ನೂರ ಅರವತ್ತೆರಡು ರೂಪಾಯಿ, ಡಿ ಎ ಏಳು ಸಾವಿರದ ಇನ್ನೂರ ಎಂಬತ್ತೈದು ರೂಪಾಯಿ. ಟೋಟಲ್ ನಿಮ್ಮ basic ಮೂವತ್ತೇಳು ಸಾವಿರದ ಐನೂರು ರೂಪಾಯಿಗೆ ರೀಚ್ ಆಗತ್ತೆ. ಅದೇ ರೀತಿ ನಿಮ್ಮ basic ಇಪ್ಪತ್ತಾರು ಸಾವಿರದ ನಾನ್ನೂರು ರೂಪಾಯಿ ಏನೋ ಇತ್ತು ಅಂದರೆ ಏಳು ಸಾವಿರದ ಇನ್ನೂರ ಅರವತ್ತು ರೂಪಾಯಿ ಫಿಟ್ಮೆಂಟು, ಅದಕ್ಕೆ ಎಂಟು ಸಾವಿರದ ನೂರ ಎಂಬತ್ನಾಲ್ಕು ರೂಪಾಯಿ ಡಿ ಎ ಸೇರಿ ನಿಮ್ಮ basic ನಲವತ್ತ್ಮೂರು ಸಾವಿರದ ಮುನ್ನೂರು ರೂಪಾಯಿ ಆಗತ್ತೆ. ಸ್ನೇಹಿತರೆ, ಈ ಬೇಸಿಕ್ಗಳು ಜಾಸ್ತಿ ಆಗೋದ್ರಿಂದ ನಮಗೆ ಲಾಭ. ನೆಕ್ಸ್ಟು ಡಿ ಎಗಳನ್ನು ಘೋಷಣೆ ಮಾಡಿದಾಗ H R ಎಗಳಿಗೆ ಈ basic ಇನ್ಕ್ರೀಸ್ ಆಗೋದ್ರಿಂದ ಇದರಿಂದ ತುಂಬ ಲಾಭಗಳಾಗತ್ತೆ. ಅದೇ ರೀತಿ ಸ್ನೇಹಿತರೆ, ಬೇರೆ ಬೇಸಿಕ್ನವರಿಗೂ ಕೂಡ ಇದೇ ರೀತಿ ಕ್ಯಾಲ್ಕುಲೇಷನ್ ಮಾಡಿ ನಿಮ್ಮ ಹಾಕಿದ್ದೀನಿ ನೋಡಿ. ಇಪ್ಪತ್ತೊಂಬತ್ತು ಸಾವಿರದ ಆರುನೂರು ರೂಪಾಯಿ basic ಇರೋರಿಗೆ twenty seven point five percent fitment ಅಂದರೆ ಎಂಟು ಸಾವಿರದ ನೂರ ನಲವತ್ತು ರೂಪಾಯಿ ಆಗುತ್ತೆ. D A thirty one percent ಅಂದರೆ ಒಂಬತ್ತು ಸಾವಿರದ ನೂರ ಎಪ್ಪತ್ತಾರು ರೂಪಾಯಿ. ನಿಮ್ಮ basic ನಲವತ್ತ ಏಳು ಸಾವಿರದ ಎಂಟುನೂರು ರೂಪಾಯಿಗೆ ರೀಚ್ ಆಗುತ್ತೆ. ಅದೇ ರೀತಿ ಮೂವತ್ತೆರಡು ಸಾವಿರದ ಆರುನೂರು ರೂಪಾಯಿ ಇರೋರಿಗೆ ಎಂಟು ಸಾವಿರದ ಒಂಬೈನೂರ ಅರವತ್ತೈದು ರೂಪಾಯಿ, ಹತ್ತು ಸಾವಿರದ ನೂರ ಆರು ರೂಪಾಯಿ ಡಿ ಎ ಸೇರ್ಕೊಂಡು ನಿಮ್ಮ basic ಐವತ್ತೆರಡು ಸಾವಿರದ ಎಂಟುನೂರು ರೂಪಾಯಿಗೆ ರೀಚ್ ಆಗತ್ತೆ. ಅದೇ ರೀತಿ ಮೂವತ್ತ್ನಾಲ್ಕು ಸಾವಿರದ ಮುನ್ನೂರು ರೂಪಾಯಿ basic ಇರೋರಿಗೆ ಒಂಬತ್ತು ಸಾವಿರದ ನಾನ್ನೂರ ಮೂವತ್ತೆರಡು ರೂಪಾಯಿ ಫಿಟ್ಮೆಂಟು, ಹತ್ತು ಸಾವಿರದ ಆರುನೂರ ಮೂವತ್ತ್ಮೂರು ರೂಪಾಯಿ ಡಿ ಎ ಸೇರಿದ್ರೆ ಐವತ್ತೈದು ಸಾವಿರದ ಐನೂರ ಐವತ್ತು ರೂಪಾಯಿ basic ಫಿಕ್ಸ್ ಆಗತ್ತೆ. ಅದೇ ರೀತಿ ನಿಮ್ಮ basic ಮೂವತ್ತೆಂಟು ಸಾವಿರದ ಎಂಟುನೂರ ಐವತ್ತು ರೂಪಾಯಿ ಇದ್ದರೆ ಹತ್ತು ಸಾವಿರದ ಆರುನೂರ ಅರವತ್ತೆಂಟು ರೂಪಾಯಿ ಫಿಟ್ಮೆಂಟು, ಹನ್ನೆರಡು ಸಾವಿರದ ನಲವತ್ತ್ಮೂರು ರೂಪಾಯಿ ಡಿ ಎ ಸೇರಿದ್ರೆ ನಿಮ್ಮ basic ಅರವತ್ತೆರಡು ಸಾವಿರದ ಎಂಟುನೂರು ರೂಪಾಯಿಗೆ ರೀಚ್ ಆಗತ್ತೆ. ಅದೇ ರೀತಿ ನಲವತ್ತೈದು ಸಾವಿರದ ಮುನ್ನೂರು ರೂಪಾಯಿ ಇರೋರಿಗೆ ಎಪ್ಪತ್ತೆರಡು ಸಾವಿರದ ಐನೂರ ಐವತ್ತು ರೂಪಾಯಿ, ನಲವತ್ತಾರು ಸಾವಿರದ ನಾನ್ನೂರು ರೂಪಾಯಿ ಇರೋರಿಗೆ ಎಪ್ಪತ್ತೆರಡು ಸಾವಿರದ ಇನ್ನೂರು ರೂಪಾಯಿ, ಐವತ್ತು ಸಾವಿರದ ನೂರ ಐವತ್ತು ರೂಪಾಯಿ ಇರೋರಿಗೆ ಎಪ್ಪತ್ತ ಒಂಬತ್ತು ಸಾವಿರದ ಒಂಬೈನೂರು ರೂಪಾಯಿ, ಐವತ್ತ ಮೂರು ಸಾವಿರದ ಒಂಬೈನೂರು ರೂಪಾಯಿ ಇರೋರಿಗೆ ಎಂಬತ್ತೈದು ಸಾವಿರದ ಆರುನೂರು ರೂಪಾಯಿವರೆಗೂ ಬೇಸಿಕ್ಕು ರೈಸ್ ಆಗುತ್ತೆ, ಪ್ಲಸ್ ಎರಡು ಇನ್ಕ್ರಿಮೆಂಟ್ ಅಂತ ಲೆಕ್ಕ ಹಾಕ್ಕೊಳ್ಳಿ. ಅದೇ ಐವತ್ತ ಐದು ಸಾವಿರದ ಮುನ್ನೂರ ಐವತ್ತು ರೂಪಾಯಿ ಇರೋರಿಗೆ ಹದಿನೈದು ಸಾವಿರದ ಇನ್ನೂರ ಇಪ್ಪತ್ತೊಂದು ರೂಪಾಯಿ ಫಿಟ್ಮೆಂಟ್, ಹದಿನೇಳು ಸಾವಿರದ ನೂರ ಐವತ್ತೆಂಟು ರೂಪಾಯಿ ಡಿ ಎ ಸೇರಿ ಎಂಬತ್ತೇಳು ಸಾವಿರದ ಒಂಬೈನೂರು ರೂಪಾಯಿ ಬೇಸಿಕ್ಕು ನಿಮ್ಮದು ಆಗತ್ತೆ. ಅದೇ ರೀತಿ ಅರವತ್ತ ನಾಲ್ಕು ಸಾವಿರದ ಇನ್ನೂರ ಐವತ್ತು ರೂಪಾಯಿ ಇರೋರಿಗೆ ಹದಿನೇಳು ಸಾವಿರದ ಆರುನೂರ ಅರವತ್ತೆಂಟು ರೂಪಾಯಿ ಫಿಟ್ಮೆಂಟು, ಹತ್ತೊಂಬತ್ತು ಸಾವಿರದ ಒಂಬೈನೂರ ಹದಿನೇಳು ರೂಪಾಯಿ ಡಿ ಎ ಸೇರಿ ಒಂದು ಲಕ್ಷದ ನೂರು ರೂಪಾಯಿ ನಿಮ್ಮ ಹೊಸ basic ಆಗತ್ತೆ. ಅದೇ ರೀತಿ ಎಪ್ಪತ್ತ ಆರು ಸಾವಿರದ ಮುನ್ನೂರು ರೂಪಾಯಿ ಇರೋರಿಗೆ ಒಂದು ಲಕ್ಷದ ಇಪ್ಪತ್ತೊಂದು ಸಾವಿರ, ಎಂಬತ್ತು ಸಾವಿರದ ನೂರು ರೂಪಾಯಿ ಇರೋರಿಗೆ ಒಂದು ಲಕ್ಷದ ಇಪ್ಪತ್ತೆಂಟು ಸಾವಿರ ರೂಪಾಯಿ, ಎಂಬತ್ತ್ಮೂರು ಸಾವಿರದ ಒಂಬೈನೂರು ರೂಪಾಯಿ ಇರೋರಿಗೆ ಒಂದು ಲಕ್ಷದ ಮೂವತ್ತ ನಾಲ್ಕು ಸಾವಿರದ ಇನ್ನೂರು ರೂಪಾಯಿ, ಎಂಬತ್ತಾರು ಸಾವಿರ basic ಯಾರಿದ್ದಾರೋ ಅವರಿಗೆ ಒಂದು ಲಕ್ಷದ ಮೂವತ್ತೇಳು ಸಾವಿರದ ಏಳುನೂರು ರೂಪಾಯಿವರೆಗೂ ನಿಮ್ಮ ಹೊಸ ಬೇಸಿಕ್ಕು ಫಿಕ್ಸ್ ಆಗುತ್ತೆ. ಅದೇ ರೀತಿ ತೊಂಬತ್ತ ನಾಲ್ಕು ಸಾವಿರದ ಒಂಬೈನೂರು ರೂಪಾಯಿ basic ಇರೋರಿಗೆ ಇಪ್ಪತ್ತಾರು ಸಾವಿರದ ತೊಂಬತ್ತೇಳು ರೂಪಾಯಿ ಫಿಟ್ಮೆಂಟು, ಇಪ್ಪತ್ತೊಂಬತ್ತು ಸಾವಿರದ ನಾನ್ನೂರ ಹತ್ತೊಂಬತ್ತು ರೂಪಾಯಿ ಡಿ ಎ ಸೇರಿದರೆ ಒಂದು ಲಕ್ಷದ ಐವತ್ತೈದು ಸಾವಿರದ ಒಂಬೈನೂರು ರೂಪಾಯಿ ಹೊಸ ಬೇಸಿಕ್ಕು ಫಿಕ್ಸ್ ಆಗತ್ತೆ. ಅದೇ ಒಂದು ಲಕ್ಷದ ಎರಡು ಸಾವಿರದ ನೂರು ರೂಪಾಯಿ ಇರೋರಿಗೆ ಒಂದು ಲಕ್ಷದ ಅರವತ್ತ್ಮೂರು ಸಾವಿರದ ಇನ್ನೂರು ರೂಪಾಯಿ basic ಫಿಕ್ಸ್ ಆಗತ್ತೆ. ಒಂದು ಲಕ್ಷದ ಏಳು ಸಾವಿರದ ನೂರು ರೂಪಾಯಿ ಇರೋರಿಗೆ ಒಂದು ಲಕ್ಷದ ಎಪ್ಪತ್ತೊಂದು ಸಾವಿರದ ಇನ್ನೂರು ರೂಪಾಯಿ basic ಫಿಕ್ಸ್ ಆಗತ್ತೆ. ಒಂದು ಲಕ್ಷದ ಹದಿನೇಳು ಸಾವಿರ ರೂಪಾಯಿ ಇರೋರಿಗೆ, ಹದಿನೇಳು ಸಾವಿರದ ಏಳ್ನೂರು ಇರೋರಿಗೆ ಒಂದು ಲಕ್ಷದ ಎಂಬತ್ತ್ಮೂರು ಸಾವಿರದ ಏಳುನೂರು ರೂಪಾಯಿ ಫಿಕ್ಸ್ ಆಗತ್ತೆ. ಸ್ನೇಹಿತರೆ, ಅದೇ ರೀತಿ ಒಂದು ಲಕ್ಷದ ಮೂವತ್ತೆರಡು ಸಾವಿರ ರೂಪಾಯಿ basic ಇರೋರಿಗೆ ಎರಡು ಲಕ್ಷದ ಹನ್ನೆರಡು ಸಾವಿರ ರೂಪಾಯಿ basic ಫಿಕ್ಸ್ ಆಗತ್ತೆ. ಒಂದು ಲಕ್ಷದ ನಲವತ್ನಾಲ್ಕು ಸಾವಿರದ ನಾನ್ನೂರು ರೂಪಾಯಿ basic ಇರೋರಿಗೆ ಎರಡು ಲಕ್ಷದ ಮೂವತ್ತೊಂದು ಸಾವಿರ ರೂಪಾಯಿ basic ಫಿಕ್ಸ್ ಆಗತ್ತೆ. ಫೈನಲ್ ಬೇಸಿಕ್ಕು ಎರಡು ಲಕ್ಷದ ನಲವತ್ತ ಒಂದು ಸಾವಿರದ ಇನ್ನೂರು ರೂಪಾಯಿ ಗರಿಷ್ಠ ಬೇಸಿಕ್ಕನ್ನು ಫಿಕ್ಸ್ ಮಾಡಿದ್ದಾರೆ. ಅದ್ರ ಜೊತೆಗೆ ಈಗ ನೀನು ನಿಮಗೆ ಆವಾಗಲೇ ಹೇಳಿದ್ದೆ, ನೀವು ಕನ್ಫ್ಯೂಸ್ ಆಗಿರ್ಬೋದು. ನೀವು ಒಂದು ಏಳು ಇಪ್ಪತ್ತೆರಡಕ್ಕೆ ಲೆಕ್ಕ ಹಾಕಿ ಹೇಳ್ತಾ ಇದ್ದೀರಿ ಸರ್, ಈಗಾಗಲೇ ಇಪ್ಪತ್ನಾಲ್ಕು ಅಂತ ಹೇಳಿದ್ರಿ. ಅದಕ್ಕಾಗಿ ಒಂದು ಒಂದು ಇಪ್ಪತ್ನಾಲ್ಕಕ್ಕೆ ಒಂದು ಇಂಕ್ರಿಮೆಂಟು, ಒಂದು ಏಳು ಇಪ್ಪತ್ನಾಲ್ಕಕ್ಕೆ ಇನ್ನೊಂದು ಇಂಕ್ರಿಮೆಂಟು ಮತ್ತು ಎರಡು ಸಾವಿರದ ಇಪ್ಪತ್ತ್ಮೂರಕ್ಕೆ ಒಂದು ಇಂಕ್ರಿಮೆಂಟು, ಈ ಎರಡು ಇಂಕ್ರಿಮೆಂಟ್ಗಳನ್ನು ಸೇರಿಸಿ ಇಲ್ಲಿ ಕ್ಯಾಲ್ಕುಲೇಷನ್ ಮಾಡಿದ್ದೀವಿ ನೋಡಿ. ಹದಿನೇಳು ಸಾವಿರ ಇರೋರಿಗೆ ಇಪ್ಪತ್ತೆಂಟು ಸಾವಿರದ ಮುನ್ನೂರು ರೂಪಾಯಿ, ಅದಕ್ಕೆ ಹನ್ನೊಂದು ಬಾಕಿ ಇತ್ತಲ್ಲ, ಹನ್ನೊಂದು ಪಾಯಿಂಟ್ ಐದು ಪರ್ಸೆಂಟ್ ಡಿ ಎ ಅಂದರೆ ಮೂರು ಸಾವಿರದ ಇನ್ನೂರ ಐವತ್ತ ಐದು ರೂಪಾಯಿ, H R A ಎರಡು ಸಾವಿರದ ನೂರ ಇಪ್ಪತ್ತ್ಮೂರು ರೂಪಾಯಿ. ಟೋಟಲ್ salary, gross salary ಮೂವತ್ತ ಮೂರು ಸಾವಿರದ ಆರುನೂರ ಎಪ್ಪತ್ತೇಳು ರೂಪಾಯಿಗೆ ಫಿಕ್ಸ್ ಆಗತ್ತೆ. ಅದೇ ರೀತಿ ಮೂವತ್ತೊಂದು ಸಾವಿರದ ಏಳ್ನೂರ ಎಪ್ಪತ್ತ ಏಳು ರೂಪಾಯಿ ಇದ್ದವರಿಗೆ ಡಿ ಎ ಮೂರು ಸಾವಿರದ ಆರುನೂರ ಐವತ್ನಾಲ್ಕು ರೂಪಾಯಿ, H R A ಎರಡು ಸಾವಿರದ ಇನ್ನೂರ ಎಂಬತ್ತ್ಮೂರು ರೂಪಾಯಿ, ಅವರಿಗೆ ಮೂವತ್ತೇಳು ಸಾವಿರದ ಎಂಟುನೂರ ಹನ್ನೆರಡು ರೂಪಾಯಿ basic ಫಿಕ್ಸ್ ಆಗುತ್ತೆ. ಸ್ನೇಹಿತರೆ, ಇದರ ಎಲ್ಲ ವಿವರಗಳನ್ನು ನಿಮಗೆ ಗೋಸ್ಕರ ಮಾಡಿದ್ದೀನಿ. ವಿವರಗಳನ್ನು ಕ್ಲೀನಾಗಿ ನೋಡಿ. ಹಳೆ ಬೇಸಿಕ್ಕಿಗೆ ಹೊಸ ಬೇಸಿಕ್ಕಿಗೆ ಎಷ್ಟು ವ್ಯತ್ಯಾಸಗಳಾಗತ್ತೆ, ಸರ್ಕಾರಿ ನೌಕರರಾದ ನಿಮಗೆ ಏನು ಉಪಯೋಗ ಆಗತ್ತೆ, ಏನು ಅನಾನುಕೂಲ ಆಗತ್ತೆ, ಯಾರಿಗೆ ಇಂಕ್ರಿಮೆಂಟ್ಗಳು ಕಡಿಮೆ ಆಗತ್ತೆ, ಇನ್ನೊಂದ್ರ ಬಗ್ಗೆ ವಿವರವಾಗಿ ಚರ್ಚೆ ಮಾಡಿ ನೋಡಿ. ಇದರಿಂದ ನಿಮ್ಮ ಭವಿಷ್ಯಕ್ಕೂ ತುಂಬ ಒಳ್ಳೆಯದು. ಸ್ನೇಹಿತರೆ, ಏಳನೇ ವೇತನ ಆಯೋಗದಲ್ಲಿ ಎಲ್ಲ ಸರ್ಕಾರಿ ನೌಕರರು, ನೌಕರ ಸಂಘಗಳು ಸೇರಿಕೊಂಡು ಫಾರ್ಟಿ ಪರ್ಸೆಂಟ್ ಫಿಟ್ಮೆಂಟನ್ನು ಕೊಡಬೇಕು ಅಂತ ಹೇಳಿ ಕೇಳ್ಕೊಂಡಿದ್ದು. ಬಟ್ ಸರ್ಕಾರ ಕೊಟ್ಟಿರೋದು twenty seven point five percent fitment. ಇದು ಯಾವುದಕ್ಕೂ ಸಾಕಾಗಲ್ಲ. ಕೇಂದ್ರ ಸರ್ಕಾರಕ್ಕೂ ಹಾಗೂ ರಾಜ್ಯ ಸರ್ಕಾರಕ್ಕೂ ಇರುವಂಥ ವೇತನ ತಾರತಮ್ಯ ಅರವತ್ತೇಳು ಪರ್ಸೆಂಟ್ ಅರವತ್ತೇಳು ಪಾಯಿಂಟ್ ಐದು ಪರ್ಸೆಂಟ್ ಇದೆ. ಈಗ ನಮಗೆ ಇಪ್ಪತ್ತೇಳು ಪರ್ಸೆಂಟ್ ಕೊಟ್ಟರೆ ಮತ್ತು ನಲವತ್ತು ಪರ್ಸೆಂಟ್ ವೇರಿಯೇಷನ್ ಆಗತ್ತೆ. Seventh pay commission ಏನೋ ರಿಪೋರ್ಟ್ ಕೊಟ್ಟಿರ್ಬೋದು, ಸರ್ಕಾರ ಅದನ್ನು ಪರಿಗಣಿಸಿ ಸರ್ಕಾರ ಒಂದು ದೊಡ್ಡ ಮನಸ್ಸು ಮಾಡಿ ಒಂದು ಮೂವತ್ತೈದು ಪರ್ಸೆಂಟ್ ಆದರೂ ಫಿಟ್ಮೆಂಟ್ ಕೊಟ್ಟರೆ ಬೆಲೆ ಏರಿಕೆಯಿಂದ ಬಳಲ್ತಿರುವಂಥ ಸರ್ಕಾರಿ ನೌಕರರ ಆರ್ಥಿಕ ಮುಗ್ಗಟ್ಟು ಕಡಿಮೆ ಆಗತ್ತೆ. ಇನ್ನೇನು ಈ ತಿಂಗಳು ಇಪ್ಪತ್ತರವರೆಗೂ ಚುನಾವಣಾ ಆಯೋಗಕ್ಕೆ ಮನವಿಯನ್ನು ಸಲ್ಲಿಸಿ ಸರ್ಕಾರಿ ನೌಕರರಿಗೆ ಈ ವೇತನ ಆಯೋಗದ ವರದಿಯನ್ನು ಮೂವತ್ತೈದು ಪರ್ಸೆಂಟು ಇಂಪ್ಲಿಮೆಂಟ್ ಮಾಡೋಕ್ಕೆ ಅವಕಾಶ ಇದೆ. ಸರ್ಕಾರ ಈ ಬಗ್ಗೆ ಗಮನ ಹರಿಸಿ ಸರ್ಕಾರಿ ನೌಕರರ ಹಿತವನ್ನು ಕಾಪಾಡಬೇಕು, ಅವರ ಕುಟುಂಬದ ಹಿತವನ್ನು ಕಾಪಾಡಬೇಕು. ಅದೇ ರೀತಿ ಸರ್ಕಾರಿ ನೌಕರರಿಗೆ ಬಾಕಿ ಇರುವಂತಹ ನಗದು ರಹಿತ ಆರೋಗ್ಯ ಚಿಕಿತ್ಸಾ ಯೋಜನೆ ಕ್ಯಾಶ್ಲೆಸ್ ಟ್ರೀಟ್ಮೆಂಟ್ ಬಗ್ಗೆ ಹೆಚ್ಚಿನ ಗಮನ ಹರಿಸಿ ಈ ಕ್ಯಾಶ್ಲೆಸ್ ಟ್ರೀಟ್ಮೆಂಟನ್ನು ತಕ್ಷಣ ಜಾರಿ ಮಾಡುವ ಬಗ್ಗೆ ಕ್ರಮ ಕೈಗೊಳ್ಳಬೇಕು ಅಂತ ಕೇಳ್ತೀನಿ. ಇದ್ರ ಜೊತೆಗೆ ನಿಮ್ಮ ಎಲ್ಲ ಸಮಸ್ಯೆಗಳನ್ನು ಬಗೆಹರಿಸೋ ಉದ್ದೇಶಕ್ಕಾಗಿ ಈ ಚಾನಲ್ ಇದೆ. ನಿಮ್ಮ ಯಾವುದೇ ಸಮಸ್ಯೆಗಳಿದ್ದರೂ ದಯವಿಟ್ಟು ನಮ್ಮ ಜೊತೆ ಚರ್ಚೆ ಮಾಡಿ, ನಿಮ್ಮ ಸಮಸ್ಯೆಗಳಿಗೆ ಪರಿಹಾರ ಕೊಡ್ತೀವಿ. ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರ.